ಅದು ಮಧ್ಯರಾತ್ರಿಯೇ ಆಗಿರಲಿ ಅಥವಾ ಮಟಮಟ ಮಧ್ಯಾಹ್ನವಾಗಿರಲಿ, ಇವರಿಗೆ ಒಂದು ಕರೆ ಬಂದರೆ ಸಾಕು, ತಕ್ಷಣ ಸ್ಥಳಕ್ಕೆ ಧಾವಿಸಿ ಅಪಘಾತಕ್ಕೊಳಗಾದವರನ್ನ ಕೂಡಲೇ ಆಸ್ಪತ್ರೆಗೆ ಸಾಗಿಸುವ ಇವರ ಮಾನವೀಯತೆಯನ್ನು ಮೆಚ್ಚಲೇಬೇಕು. ಹೌದು, ರಸ್ತೆಯಲ್ಲಿ ಅಪಘಾತ ಸಂಭವಿಸಿದ ಸಂದರ್ಭದಲ್ಲಿ ನೆರವು ನೀಡಲು ಹೆಚ್ಚಿನವರು ಹಿಂಜರಿಯುತ್ತಾರೆ. ರಕ್ತದ ಮಡುವಿನಲ್ಲಿ ಬಿದ್ದವರ ನಗ ನಗದು ದೋಚುವ ಅಮಾನವೀಯರೂ ಇದ್ದಾರೆ. ರಸ್ತೆ ಅಪಘಾತ ಸಂದರ್ಭದಲ್ಲಿ ಪ್ರಾಣ ಕಳೆದುಕೊಳ್ಳುವವರ ಸಂಖ್ಯೆ ಹೆಚ್ಚಲು ಒಂದು ಲೆಕ್ಕದಲ್ಲಿ ಸಾರ್ವಜನಿಕರು ಕೂಡ ಪ್ರಮುಖ ಕಾರಣ ಅಂದರೆ ತಪ್ಪಾಗಲಾರದು. ರಸ್ತೆ ಅಪಘಾತವಾದ ಸಂದರ್ಭದಲ್ಲಿ ಗಾಯಾಳುಗಳನ್ನು ಚಿಕಿತ್ಸೆಗೆ ಸಾಗಿಸದೆ ಅಥವಾ ಪ್ರಥಮ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ಮಾಡುವ ಜನರಿಂದಾಗಿ ಅಪಘಾತಗಳಲ್ಲಿ ಪ್ರಾಣ ಕಳೆದುಕೊಳ್ಳುವವರ ಸಂಖ್ಯೆ ಗಣನೀಯವಾಗಿ ಏರಿಕೆ ಕಾಣುತ್ತಿದೆ. ಆದರೆ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಉಚ್ಚಿಲದ ಯುವಕರ ತಂಡ ರಾಷ್ಟ್ರೀಯ ಹೆದ್ದಾರಿ ಅರವತ್ತ ಆರು ಪಡುಬಿದ್ರಿಯಿಂದ ಕಟಪಾಡಿಯವರೆಗೆ ಅಪಘಾತಗಳು ನಡೆದಾಗ ಅದು ಮಧ್ಯರಾತ್ರಿಯೇ ಆಗಿರಲಿ, ಮಟಮಟ ಮಧ್ಯಾಹ್ನವಾಗಿರಲಿ, ಇವರಿಗೆ ಒಂದು ಕರೆ ಬಂದರೆ ಸಾಕು, ತಕ್ಷಣ ಧಾವಿಸಿ ಅಪಘಾತಕ್ಕೊಳಗಾದವರನ್ನ ಉಪಚರಿಸಿ ಅವರನ್ನ ಆಸ್ಪತ್ರೆಗೆ ದಾಖಲಿಸುವ ಮೂಲಕ ಮಾನವೀಯ ಕಾರ್ಯಗಳನ್ನು ಮಾಡುವ ಮೂಲಕ ಜನರ ಮನಗೆದ್ದಿದ್ದಾರೆ.
ಇಲ್ಲಿನ ಯುವಕ ಸಂಘಟನೆಯವರೆಲ್ಲರೂ ಸೇರಿಕೊಂಡು ಬಹಳ ಅತ್ಯುತ್ತಮ ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ನನ್ನ ಮಗನಿಗೂ ಈ ರೀತಿ accident ಆದಾಗಲೂ ಕೂಡ ಅವರೇ ಕರ್ಕೊಂಡು ಹೋಗಿ ಆ ಒಂದು ಪ್ರಥಮ ಚಿಕಿತ್ಸೆಯನ್ನು ಕೊಟ್ಟು ಅವನಿಗೆ ಒಂದು ಜೀವದಾನವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಅವರ ಮೈ ಮೇಲಿರುವಂತಹ ಎಲ್ಲ ಒಡವೆ ವಸ್ತುಗಳಿಗೆ ಗಳನ್ನು ಕೂಡ ಯಾವುದೇ ಒಂದು ವಸ್ತು ಆಚೆ ಈಚೆ ಆಗದ ಹಾಗೆ ನಮಗೆ ಸ ವಾರಸುದಾರರಿಗೆ ಕಲ್ಪಿಸುವಂತಹ ಒಂದು ಒಳ್ಳೆಯ ಮನೋಭಾವನೆ ಕೂಡ ಈ ಮಕ್ಕಳಲ್ಲಿದೆ. ದೈವ ದೇವರು ಅವರಿಗೆ ಇನ್ನಷ್ಟು ಇಂಥ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ.
ಅಪಘಾತ ನಡೆದ ಸಂದರ್ಭದಲ್ಲಿ ಗಾಯಾಳುಗಳನ್ನು ನೋಡುತ್ತಾ ಮೊಬೈಲ್ಗಳಲ್ಲಿ ಘಟನೆಗಳ ಬಗ್ಗೆ ಸೆರೆ ಹಿಡಿಯುವ ಇಂದಿನ ದಿನಗಳಲ್ಲಿ ಈ ತಂಡದ ಮಾನವೀಯ ಕಾರ್ಯಕ್ಕೆ ಸೆಲ್ಯೂಟ್ ಹೊಡೆಯಲೇಬೇಕು.
Accident ಆಯಿನ ಸಂದರ್ಭಡ್ ನಂಕ್ ಏರಾಂಡ ತೂಯಿನಕುಲು ರಪ್ಪ ಕಾಲ್ ಮನ್ಪುವೆರ್. ಎಂಕುಲು ಒಂಜಿ ಅಂಗಡಿಡ್ ಉಪ್ಪುವ ಇಜ್ಜಿಂಡ ಇಲ್ಲಡ್ ಉಪ್ಪುವ. ಅಪ ಎಮರ್ಜೆನ್ಸಿ ಎಂಕುಲು accident ಪಂಡ ರಪ್ಪ ಪೋಪ. ಪೋಪಿನ ದಾಯೆ ಪಂಡ ಒಂಜಿ ಜೀವ ಒರಿಪಾವುನ ಪಂಡ ಬಾರಿ ಮಲ್ಲ ಪುಣ್ಯದ ಕೆಲಸ. ರಾತ್ರಿ ಪಗೆಲ್ ಟ್ವೆಂಟಿ ಫೋರ್ ಅವರ್ಸ್ ಜಾತಿ ಭೇದ ಏರಿಂದ್ ನಮ ಸುರುಕು ಮೋನೆ ತೂಪುಜ. ಮೋನೆ ತೂಪಿನ ವಿಷಯ ನಮಕ್ ಇಜ್ಜಿ. ಆಯೆ ಉಂಬೆ ಏರಿಂದ್ ನಂಕ್ ಇಜ್ಜಿ. ನಂಕ್ ಸುರುಕು ಬೋಡಾಯಿನ ಮಾನವೀಯತೆ. ನಮ ಸುರುಕು ಅವನೇ ಒರಿ accident ಆಯಿನಾಯನ ಲೆತೊಂದು ಪೋದು ಆಯನ ಟ್ರೀಟ್ಮೆಂಟ್ ಕೊರ್ಪಿನ ಎಂಕಲ್ನ ಉದ್ದೇಶ.
ಪ್ರತಿಯೊಂದು ವಿಚಾರದಲ್ಲಿ ಒಳ್ಳೆಯ ಸ್ಪಂದನೆ ಮಾಡಿ ಆದಷ್ಟು ಬೇಗ ಹಾಸ್ಪಿಟ್ hospital ಗೆ ದಾಖಲಿಸ್ತಾ ಇದ್ದಾರೆ. ಇದಕ್ಕಿಂತ ಒಳ್ಳೆಯ ವಿಚಾರ ಅಂದರೆ ನಮಗೆ ಇಲ್ಲಿ ಸ್ಥಳೀಯದ ಎಸ್ ಡಿ ಪಿ ಐಯ ambulance ಇದೆ. ಅವರು ಎಲ್ಲದಕ್ಕಿಂತ ಮುಂಚೆ ಪ್ರತಿಯೊಂದು ಎಲ್ಲಿ ಅಪಘಾತ ಆಗಿದೆ ಆ ಸ್ಥಳಕ್ಕೆ ಆಗಮಿಸಿ ಆದಷ್ಟು ಬೇಗ hospital ಗೆ ಸೇರಿಸ್ತಾರೆ. ಇದೇ ರೀತಿ ಎಲ್ಲ ಕಡೆಯೂ ನಮ್ಮ ಈ ರಾಷ್ಟ್ರೀಯ ಹೆದ್ದಾರಿ ಆಗಲಿ, ಒಳ ರಸ್ತೆಗಳಲ್ಲಾಗಲಿ ಎಲ್ಲಿಯಾದರೂ ಒಂದು ಅಪಘಾತ ಆದರೆ ಸ್ಥಳೀಯ ಯುವಕರು ಆದಷ್ಟು ಬೇಗ ಅದೊಂದು hospital ಗೆ ಮುಟ್ಟಿಸುವಂಥ ಕೆಲಸಗಳನ್ನು ಮಾಡಿದರೆ ಈ ಎಷ್ಟೋ ಜೀವಗಳು ಉಳಿತದೆ. ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ಇದ್ದರೆ ಸೆಲ್ಫಿ ತೆಗೆಯುವುದು, ವಿಡಿಯೋ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟು ಹಾಸ್ಪಿಟಲ್ಗೆ ಕಳಿಸುವಂಥ ವ್ಯವಸ್ಥೆ ಮಾಡಿದರೆ ಜೀವಗಳು ಉಳಿತದೆ.
ಕಳೆದ ಹಲವಾರು ವರ್ಷಗಳ ಹಿಂದೆ ಉಚ್ಚಿಲ ಪರಿಸರದಲ್ಲಿ ಅಪಘಾತವಾದ ಸಂದರ್ಭದಲ್ಲಿ ಪ್ರೈವೇಟ್ ವಾಹನದಲ್ಲಿ ಮುಖಾಂತರ ಆ ಅಪಘಾತವಾದ ರೋಗಿಗಳನ್ನು ನಾವು ಸಾಗಿಸ್ತಿದ್ದೇವೆ. ಇದನ್ನು ಮನಗಂಡು Social Democratic Party of India Uchila, Mulur ಮತ್ತು ಅದೇ ರೀತಿ ಕಟಪಾಡಿ, ಕಣ್ಣೂರು ಈ ಭಾಗದಲ್ಲಿ ನಾವು ಆಂಬುಲೆನ್ಸ್ಗಳನ್ನು, ದಾನಿಗಳ ಸಹಾಯದಿಂದ ಆಂಬುಲೆನ್ಸ್ಗಳನ್ನು ನಾವು ಮಾಡಿದ್ದೇವೆ. ಇದರಿಂದಾಗಿ ಅಪಘಾತವಾದಲ್ಲಿ ರೋಗಿಗಳನ್ನು, ಅದೆಷ್ಟೋ ರೋಗಿಗಳನ್ನು ನಾವು ಜೀವನ ಉಳಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಪೊಲೀಸ್ ಇಲಾಖೆ, ಅದೇ ರೀತಿ ಸ್ಥಳೀಯ ಯುವಕರು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ.
ಇವರ ಮಾನವೀಯ ಕಾರ್ಯಕ್ಕೆ ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ಲಭಿಸಲಿ ಎಂದು ಹಾರೈಸೋಣ. ಇನ್ನಷ್ಟು ವಿಶೇಷ ಸುದ್ದಿಗಳನ್ನು ನಿಮ್ಮಲ್ಲಿಗೆ ತಲುಪಿಸುವಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. FOCUS ON REALITY, ಎಂದೆಂದಿಗೂ ನಿಮ್ಮೊಂದಿಗೆ.